ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಅಣ್ಣ, ಹೇಳಿ.
ಸರ್, ಇಂದು ವ್ಯಾಗನರ್ ಒಂದು ಗಾಡಿ ಕಳಿಸಿಲ್ಲ ಸುಜುಕಿ.
ಹಾಂ, ವ್ಯಾಗನರ್ ಕಳಿಸ್ಕೊಟ್ಟಿದ್ದೀನಿ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಏಳು ಅದು.
ಓನರ್ನ?
ಓನರ್.
ಹಾಂ.
ಓನರ್ ಅದು ಐದನೇ ಪಾರ್ಟಿ ಗಾಡಿ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಚಲೋ ಇದೆ, ಸರಿ ಅದು.
ಲೋನ್ ಲೋನ್ ಆಯ್ತಾನ ಗಾಡಿ ಮೇಲೆ?
ಲೋನ್ ಇಲ್ಲ, ಫುಲ್ ಕ್ಯಾಶ್ ಗಾಡಿ ಅದು.
ಕ್ಯಾಶಲ್ಲಿ ಇದೆಯಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಹದಿನೇಳು ವರ್ಷ ಇದೆ ಆ ಗಾಡಿಗೆ. ಹದಿನೇಳು ವರ್ಷ ರನ್ನಿಂಗು ಎಂಬತ್ಮೂರು ಸಾವಿರ ಆಗಿದೆ ಅದು.
ಹೌದಾ?
ಆ, ಅದು ಓಡಿದ್ದಕ್ಕಿಂತ ನಿಂತ್ಕೊಂಡಿದ್ದದ್ದು ಜಾಸ್ತಿ ಅದು.
ಹ್ಞೂ ಹ್ಞೂ ಇದು ಫೀಚರ್ಸ್ ಏನು ಬರ್ತದೆ?
ಗಾಡಿ. ಸ್ಪೀಕರ್.
ಫೀಚರ್ಸ್ ಗಾಡಿದು?
ಅಂದ್ರೆ?
Power window, power steering.
ಅಲ್ಲ, ಅದು power steering.
Power steering ಬರ್ತದೆ, ಪವರ್ ವಿಂಡೋ ಬರಲ್ವಾ?
ಹಾ, ಪವರ್ ವಿಂಡೋನು, ಪವರ್ ವಿಂಡೋ ಇಲ್ಲ ಅದಕ್ಕೆ.
ಎ ಸಿ ಬರ್ತದನ?
ಎ ಸಿ ಬರ್ತದೆ.
ಸಿಸ್ಟಮ್ ಎಲ್ಲ ಇದೆಯಾ?
ಹಾ, ಎಲ್ಲ ಇದೆ ಅದು.
ಟೈರ್ಗಳನ್ನು?
ಟೈರ್ ಎಲ್ಲ ಸ- ಸರಿ ಇದೆ ಎಲ್ಲ.
ಚೆನ್ನಾಗಿದಾವ?
ಹಾ, ಸ್ಟೆಪ್ನಿ ಟೈರ್ ವರ್ಕ್ ಸರಿ ಇದೆ.
ಹ್ಮ್ ಗಾಡಿ ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಏನಿದೆ?
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ತಾನೆ ಗಾಡಿ?
ಹಾ, ಅದೆಲ್ಲ ಸರಿ ಇದೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಅದು ಕುಮಟಾ ನೆಲ್ಲಿಕೇರಿ.
ಕುಮಟಾ?
ನೆಲ್ಲಿಕೇರಿ.
ನೆಲ್ಲಿಗೆರೆ ಆಯ್ತಾನ?
ಹಾ.
ಜಿಲ್ಲೆ ಯಾವ್ದನ?
ಜಿಲ್ಲೆ ಉತ್ತರ ಕನ್ನಡ.
ಉತ್ತರ ಕನ್ನಡ.
ಹಾ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ಒಂದ್ ಲಕ್ಷ ಎಪ್ಪತ್ತು ಸಾವಿರ ಹೇಳಿದ್ರು ಅದು.
ಒಂದು ಎಪ್ಪತ್ತು ಹೇಳ್ತಿದ್ದೀರಾ?
ಹಾ, ಒಂದೇ ಪದ ಅಂದ್ರೆ ಗಾಡಿ ಚೆನ್ನಾಗಿದೆ ಅದು.
ಹಾಂ ಹಾಂ ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಹಾ. ಮತ್ತೆ ಅದು ಏನಂದ್ರೆ?
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂದೆ.
ಫೈನಲ್ ಒಂದು ಅರವತ್ತು ಹೇಳಿ ಅವರಿಗೆ.
ಒಂದು ಅರವತ್ತು ಕೊಡ್ತೀರಾ?
ಹಾ, ಗಾಡಿ ಒಂದ್ ಸ್ವಲ್ಪ ಕಮ್ಮಿ ಮಾಡ್ತೇನೆ ನಾನು ಗಾಡಿ.
ಹಾಂ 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 ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹ್ಮ್ ಅಂದ್ರೆ ಸುಮಾರು ಖರ್ಚು ಮಾಡಿದ್ದೇನೆ ಆ ಗಾಡಿಗೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ, ಮಾಡಿ. ಅಡ್ಲಿ ಅಣ್ಣ, ಆಯ್ತು ಆಯ್ತು ಹಾ.